ಎಲ್ಲರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ ಅಂತ ಹೇಳಿದ್ದೆ. ನೆಕ್ಸ್ಟ್ ವಿಡಿಯೋ ಬಂದಾಯಿತು. ಇವತ್ತು ನಾವು ಯಾವ ತರಕಾರಿ ಹಣ್ಣು ಬಗ್ಗೆ ತಿಳ್ಕೊತಾ ಇದ್ದೀವಿ ಅಂತಂದರೆ ಎರಡೂ ಅಲ್ಲ, ಇವತ್ತು ಕಾಳಿನ ಬಗ್ಗೆ ತಿಳ್ಕೊತಾ ಇದ್ದೀವಿ. ಅದರಲ್ಲೂ ಈಗ ಸೀಸನ್ ಹೆಚ್ಚಾಗಿರೋದು ಅವರೆಕಾಳಿಗೆ. ಸೊ ಅವರೆಕಾಳಿನ ತಿಂದರೆ ಏನೇನು ಉಪಯೋಗ ಲಾಭ ಇದೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಎಸ್, ಎಲ್ಲರಿಗೂ ಕಾಳುಗಳಂದರೆ ತುಂಬಾ ಇಷ್ಟ, ಅದರಲ್ಲೂ ಅವರೆಕಾಳು ಅಂತಂದರೆ ಸಖತ್ ಇಷ್ಟ. ಸೊ ಬರೀ ಟೇಸ್ಟಿಗಷ್ಟೇ ಅಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ನಮ್ಮ ಹೆಲ್ತ್ಗೆ. ಹಾಗಿದ್ರೆ ಏನೇನು ಲಾಭನ ಪಡಿಬಹುದು ಅಂತ ತಿಳ್ಕೊಳ್ಳೋಣವಾ? ಮೊದಲನೇದಾಗಿ ಹೃದಯದ ಆರೋಗ್ಯವನ್ನು ಚ ಹೃದಯದ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬಹುದು. ಹೇಗೆ? ಅದರಲ್ಲಿ ಪೊಟ್ಯಾಷಿಯಂ ಅಂಶ ಹೆಚ್ಚಾಗಿ ಇರುತ್ತೆ. ಸೊ ಅದು ನಮ್ಮ ಹೆಲ್ತನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ ಮತ್ತು ಹೃದಯದ ಅಂದರೆ ಬ್ಲಡ್ ಪ್ರೆಷರನ್ನು ಕಂಟ್ರೋಲ್ಗೆ ತರುತ್ತೆ ಮತ್ತು ಯಾವುದೇ ಒಂದೇ ಸಂಬಂಧಪಟ್ಟಂತಹ ಕಾಯಿಲೆಗಳನ್ನು ಆರಾಮಾಗಿ ಈಸಿಯಾಗಿ ನಿವಾರಣೆಯನ್ನು ಕೊಡುತ್ತೆ. ಸೊ ಅವರೆಕಾಳಿನ ಯೂಸಸ್ ಹೇಳೋದಾದರೆ ಬರೀ ಅವರೆಕಾಳಿನಿಂದ ಯೂಸಸ್ನ ತಗೊಳ್ಳೋದಲ್ಲ, ಅವರೆಕಾಯಿ ಎಲೆ ಮತ್ತು ಕಾಂಡದಿಂದನೂ ನಾವು ಯೂಸಸ್ನ ಪಡ್ಕೋಬಹುದು. ತುಂಬಾ ಲಾಭ ಇದೆ, ಎರಡನ್ನು ಮೂರನ್ನು ಬಳಸ್ಕೋಬಹುದು. ಇದಲ್ಲದೆ ಇನ್ನು ನೆಕ್ಸ್ಟ್ ಉಪಯೋಗ ಏನು ಅಂತ ಹೇಳೋದಾದರೆ, ಹೇಳೋಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೂ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ. ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ, ಓಕೆನಾ? ಇದಲ್ಲದೆ ನೆಕ್ಸ್ಟು ಏನು ಅಡ್ವಾಂಟೇಜ್ ಇದೆ ಅಂತ ಹೇಳೋದಾದರೆ, ಕಿವಿ ನೋವೇನಾದರೂ ಇದ್ದರೆ ಅದನ್ನು ಕಡಿಮೆ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಸೊ ಅವರೆಕಾಯಿ ಸಿಪ್ಪೆಯನ್ನು ತಗೊಳ್ಳಿ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದನ್ನು ಬಳಸೋದ್ರಿಂದ ಕಿವಿ ನೋವು ಬೇಗ ಕಮ್ಮಿ ಆಗುತ್ತೆ. ಇದಲ್ಲದೆ ಇನ್ನು ಏನೇನು ಉಪಯೋಗ ಇದೆ? ಎಸ್, ನಾವು ಹೆಚ್ಚಾಗಿ ಅವರೆಕಾಳನ್ನು ಬಳಸೋದ್ರಿಂದ ತಲೆನೋವನ್ನು ಈಸಿಯಾಗಿ ದೂರ ಇಡಬಹುದು. ನಮಗೆ ಕೆಲಸದ ಪ್ರೆಷರಿಂದ ಆಗಿರಬಹುದು, ಅಥವಾ ಕಣ್ಣು ಕಣ್ಣೋವಿಗೆ ಕೆಲವೊಂದ್ಸತಿ ತಲೆನೋವು ಬರುತ್ತೆ. ಸೊ ಎಲ್ಲಿಂದ ಎಲ್ಲಿಗೋ ಲಿಂಕ್ ಆಗಿ ತಲೆನೋವು ಅಂತ ಬಂದೇ ಬರುತ್ತೆ. ಸೊ ತಲೆನೋವನ್ನು ಅವಾಯ್ಡ್ ಮಾಡೋದಕ್ಕೆ ಅವರೆಕಾಳನ್ನು ಹೆಚ್ಚಾಗಿ ತಿಂದರೆ ತುಂಬಾ ಒಳ್ಳೆಯದು. ಇನ್ನೊಂದು ಮನೆ ಮದ್ದು ಏನಪ್ಪ ಅವರೆಕಾಳನ್ನು ಬಳಸೋದ್ರಿಂದ ಅಂತ ಹೇಳೋದಾದರೆ, ಅವರೆಕಾಳಿನ ಎಲೆಯನ್ನು ಚೆನ್ನಾಗಿ ಜಬ್ಬಿ ಅದನ್ನು ಆ ಫ್ರೇಗ್ರೆನ್ಸನ್ನು ರಿಸೀವ್ ಮಾಡೋದ್ರಿಂದ ತಲೆನೋವು ಅವಾಯ್ಡ್ ಆಗುತ್ತೆ. ಓಕೆ, ನೆಕ್ಸ್ಟ್ ಇನ್ನೇನು ಉಪಯೋಗ ಅವರೆಕಾಳನ್ನು ತಿನ್ನೋದ್ರಿಂದ ಅಂತ ಹೇಳೋದಾದ್ರೆ, ಪ್ರೆಗ್ನೆಂಟ್ ಇರೋರು ಡೆಲಿವರಿ ಟೈಮಲ್ಲಿ ತುಂಬಾ ಒಳ್ಳೆಯದು. ಅವರೆಕಾಳನ್ನು ಹೆಚ್ಚಾಗಿ ತಿನ್ನೋದ್ರಿಂದ ಡೆಲಿವರಿ ಟೈಮಲ್ಲಿ ಒಳ್ಳೆ ಸರಾಗವಾದ ಡೆಲಿವರಿ ಆಗುತ್ತೆ. ಸೊ ಅವರೆಕಾಳನ್ನು ಹೆಚ್ಚಾಗಿ ತಿನ್ನೋದು ಉತ್ತಮ ಅಂತ ಹೇಳ್ಬೋದು. ಇದಲ್ಲದೆ ಹುಡುಗಿರಿಗೆ ಕಾಣಿಸ್ಕೊಳ್ಳುವಂತಹ ಪೀರಿಯಡ್ಸ್ ಪ್ರಾಬ್ಲಮ್, ಇದನ್ನು ಕೂಡ ಹೊಟ್ಟೆ ನೋವಾಗಿರಬಹುದು, ಕಾಲು ಕಾಲು ನೋವು, ಸೆಳೆತ, ಬ್ಯಾಕ್ ಪೈನ್ ಇವನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೆ ಅವರೆಕಾಳು ಒಂದು ಬೆಸ್ಟ್ ಮೆಡಿಸನ್ ಅಂತಲೇ ಹೇಳಬಹುದು. ಇದ್ರ ಜೊತೆಗೆ ಇನ್ನು ಹೆಚ್ಚಾಗಿ ಅವರೆಕಾಳನ್ನು ಬಳಸೋದ್ರಿಂದ ಏನು ಉಪಯೋಗ ಇದೆ ಅಂತ ಹೇಳೋದಾದರೆ, ಹೊಟ್ಟೆ ನೋವನ್ನು ಅವಾಯ್ಡ್ ಮಾಡುತ್ತೆ. ಹೊಟ್ಟೆ ಕಟ್ಟೋದಾಗಿರಬಹುದು, ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿರಬಹುದು, ಅಥವಾ ಮಲಬದ್ಧತೆ ಸಮಸ್ಯೆ ಆಗಿರಬಹುದು, ಲೂಸ್ ಮೋಷನ್ ಆಗಿರಬಹುದು, ಇದನ್ನೆಲ್ಲ ಅವಾಯ್ಡ್ ಮಾಡುತ್ತೆ. ಇದು ಹೆಚ್ಚಾಗಿ ಗೊತ್ತಿರಲ್ಲ ಅನ್ಸುತ್ತೆ, ಹಾವು ಕಚ್ಚಿದಾಗ ವಿಷ ಏರದೇ ಇರಲಿ ಅಂತ ಅವರೆಕಾಳು ಸಿಪ್ಪೆಯನ್ನು ಬಳಸ್ತಾರೆ. ಹೇಗೆ ಅಂತಂದರೆ, ಅವರೆಕಾಳು ಎಲೆಯನ್ನು ಎಳೆ ಎಲೆಯನ್ನು ತಗೊಂಡು ಚೆನ್ನಾಗಿ ಜಬ್ಬಿ ಅದಕ್ಕೆ ಸ್ವಲ್ಪ ವಿನೆಗರನ್ನು ಮಿಕ್ಸ್ ಮಾಡಿ ಕಟ್ತಾರೆ ಹಾವು ಕಚ್ಚಿರುವಂತಹ ಜಾಗಕ್ಕೆ. ಸೊ ಅದು ಬೇಗ ವಿಷ ಏರದೇ ಇರೋ ರೀತಿ ನೋಡ್ಕೊಳ್ಳೋದಕ್ಕೆ ಸಹಾಯಕ ಅಂತ ಹೇಳ್ಬೋದು. ಇದಲ್ಲದೆ ಯಾವ ಯಾವ ಪೌಷ್ಟಿಕಾಂಶ ಇದೆ, ಯಾವ ಯಾವ ವಿಟಮಿನ್ಸ್ ಪ್ರೋಟೀನ್ಸ್ ಇದರಲ್ಲಿ ಇದೆ ಅಂತ ಹೇಳೋದಾದರೆ, ಮೆಗ್ನೀಷಿಯಂ, ಫಾಸ್ಫರಸ್, ಮತ್ತು ಸತು, ಕಬ್ಬಿಣಾಂಶ, ವಿಟಮಿನ್ ಬಿ, ವಿಟಮಿನ್ ಸಿ ಹೆಚ್ಚಾಗಿ ಇರುತ್ತೆ. ಮತ್ತು ಶ್ವಾಸಕೋಶಗಳ ಸಮಸ್ಯೆ ಏನಾದರೂ ಇದ್ದರೆ ಅದನ್ನು ನಿವಾರಣೆ ಮಾಡೋದಕ್ಕೆ ತುಂಬಾ ಸಹಾಯಕ ಅಂತ ಹೇಳ್ಬೋದು. ಬ್ರೀತಿಂಗ್ ಪ್ರಾಬ್ಲಮ್, ವೀಸಿಂಗ್ ಆಗಿರಬಹುದು ಅಥವಾ ಪದೇ ಪದೇ ನೆಗಡಿ ಆಗುತ್ತೆ ಅಂತ ಇರ್ಬೋದು, ಈ ಥರ ಸಮಸ್ಯೆಗಳನ್ನು ನಿವಾರಣೆ ಕೊಡುತ್ತೆ. ಮಧುಮೇಹದಿಂದ ನೀವೇನಾದರೂ ಬಳಲ್ತಾ ಇದ್ದರೆ ಅವರೆಕಾಳನ್ನು ತಿನ್ಬೋದು, ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇರೋದಿಲ್ಲ. ಯಾಕೆಂತಂದರೆ ಇದು ಇನ್ಸುಲಿನ್ ಪ್ರಮಾಣವನ್ನು ಒಂದು ಲೆವೆಲಿಗೆ ತರೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಏನಾದರೂ ಚರ್ಮದ ಸೋಂಕೇನಾದರೂ ಇದ್ದರೆ ಅದಕ್ಕೂ ಕೂಡ ಬೆಸ್ಟ್ ಮೆಡಿಸನ್ ಏನಪ್ಪ ಅಂತಂದರೆ ಅವರೆಕಾಳಿಂದ ನಾವು ಪಡ್ಕೋಬಹುದು. ಹೇಗೆ ಅಂತ ಹೇಳೋದಾದರೆ, ಅವರೆಕಾಳಿನ ಎಲೆ ಅಥವಾ ಹೂವನ್ನು ತಗೊಳ್ಳಿ, ಅದನ್ನು ಅದ ಸೋಂಕನ್ನು ಅವಾಯ್ಡ್ ಮಾಡೋದಕ್ಕೆ ಅವರೆಕಾಳನ್ನು ಬಳಸ್ಕೋಬೋದು. ಹೇಗೆ ಅಂತ ಹೇಳೋದಾದರೆ, ಅವರೆಕಾಯಿ ಎಲೆ ಮತ್ತು ಹೂವನ್ನು ಚೆನ್ನಾಗಿ ಜಬ್ಬಿ ಅದ್ರ ಜೊತೆಗೆ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿ ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿ ಎಲ್ಲೆಲ್ಲಿ ಅಲರ್ಜಿ ಆಗಿದೆಯೋ ಅಥವಾ ಸೋಂಕು, ಸೋರಿಯಾಸಿಸ್ ಈ ಥರ ಸಮಸ್ಯೆ ಇರುತ್ತಲ್ಲ ಆ ಥರ ಜಾಗಗಳಿಗೆ ಅಪ್ಲೈ ಮಾಡಿ ವಾಶ್ ಮಾಡೋದ್ರಿಂದ, ಇದನ್ನು ಸ್ವಲ್ಪ ದಿನ ಕಂಟಿನ್ಯೂ ಮಾಡಬೇಕಾಗತ್ತೆ. ವಾಶ್ ಮಾಡೋದ್ರಿಂದ ಬೇಗ ಅಲರ್ಜಿ ಆಗಿರುವಂತಹ ಜಾಗಗಳು ಕ್ಲಿಯರ್ ಆಗುತ್ತೆ ಮತ್ತು ಹೆಲ್ದಿಯಾಗಿರಬಹುದು. ಇದಲ್ಲದೆ ನಾವು ಅವರೆಕಾಳನ್ನು ಇನ್ನೇನಕ್ಕೆ ಬಳಸ್ಕೋಬಹುದು ಅಂತ ಹೇಳೋದು, ಏನಾದರೂ ಜಾಸ್ತಿ ಡ್ರಿಂಕ್ಸ್ ಮಾಡ್ತಾ ಇದ್ರೆ ಅವ್ರಿಗೆ ಡ್ರಿಂಕ್ಸನ್ನು ಅವಾಯ್ಡ್ ಮಾಡೋದಕ್ಕೂ ಕೂಡ ಅವರೆಕಾಳನ್ನು ಬಳಸ್ತಾರೆ. ಸೊ ನೆಕ್ಸ್ಟ್ ಉಪಯೋಗ ಏನು ಅವರೆಕಾಳನ್ನು ತಿನ್ನೋದ್ರಿಂದ ಅಂತ ಹೇಳೋದಾದರೆ, ಇನ್ನು ಗೊತ್ತಿರೋ ಹಾಗೆ ಎಲ್ಲರಿಗೂ ಕುರ ಅಂತ ಕೇಳಿದ್ದೀರಾ. ಅದು ದೇಹದಲ್ಲಿ ವಿಷಾಂಶ ಜಾಸ್ತಿ ಆದಾಗ ಅದು ಆ ಥರ ಗುಳ್ಳೆ ಬಂದು ಒಡೆಯೋದಕ್ಕೆ ಪ್ರಯತ್ನ ಪಡುತ್ತೆ. ಸೊ ಆ ಒಡೆದಾಗಲೇ ಅದು ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೂ ಕೂಡ ನಾವು ಅವರೆಕಾಳು ಸಿಪ್ಪೆಯನ್ನು ಬಳಸಬಹುದು. ಅವರೆಕಾಳು ಸಿಪ್ಪೆಗೆ ನಿಂಬೆ ರಸವನ್ನು ಮಿಕ್ಸ್ ಮಾಡಿ ಅದನ್ನು ಕುರ ಆಗಿರಬಹುದು ಅಥವಾ ಗೆಡ್ಡೆ ಏನಾದರೂ ಆಗಿದ್ರೆ ಅದರ ಮೇಲೆ ಹಾಕಿ ಕಟ್ಟೋದ್ರಿಂದ ಬೇಗ ನಿವಾರಣೆ ಆಗುತ್ತೆ ಮತ್ತು ವಿಷ ಕೂಡ ಆಚೆ ಬರೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಇದಲ್ಲದೆ ಅವರೆಕಾಳನ್ನು ಬಳಸೋದ್ರಿಂದ ನಮಗೆ ಇನ್ನಷ್ಟು ಉಪಯೋಗಗಳಿದೆ. ಹಾಗಿದ್ರೆ ಏನದು, ಇನ್ನೇನು ಉಪಯೋಗ ಇದೆ? ನಾವು ಇಷ್ಟಪಟ್ಟು ತಿನ್ನುವಂತಹ ಕಾಳನ್ನು ಇಷ್ಟೆಲ್ಲ ಅಡ್ವಾಂಟೇಜಸ್ ಇದೆಯಾ? ಓಕೆ ವೆಯ್ಟ್, ಏನು ಉಪಯೋಗ ಅಂತ ಹೇಳೋದಾದರೆ ಕೊಲೆಸ್ಟ್ರಾಲನ್ನು ಡಿಕ್ರೀಸ್ ಮಾಡಬಹುದು. ಇದರಲ್ಲಿ ಕಡಿಮೆ ಕ್ಯಾಲೋರೀಸ್ ಇರುತ್ತೆ. ನಾವು ಅವರೆಕಾಳನ್ನು ಹೆಚ್ಚಾಗಿ ತಿನ್ನೋದ್ರಿಂದ ದೇಹಕ್ಕೆ ಬೇಕಾದಂತಹ ಪೋಷಕಾಂಶಗಳನ್ನು ನೀಡುತ್ತೆ ಮತ್ತು ಹೊಟ್ಟೆ ಹಸಿವಾಗೋದಿಲ್ಲ, ಊಟ ತಿಂದ ಹಾಗೆ ಅನಿಸುತ್ತೆ, ಹೊಟ್ಟೆ ತುಂಬಿದ ಭಾವನೆ ಆಗುತ್ತೆ. ಸೊ ಹೆಚ್ಚಾಗಿ ಇದರಿಂದ ನೀವು ಬೇಗ ವೆಯ್ಟ್ ಲಾಸ್ ಕೂಡ ಮಾಡ್ಕೋಬಹುದು. ಇದಲ್ಲದೆ ಮಧುಮೇಹದ ತೊಂದರೆ ಏನಾದರೂ ಇದ್ದರೆ ಅದಕ್ಕೂ ಕೂಡ ಈಸಿಯೆಸ್ಟ್ ಮತ್ತು ಬೆಸ್ಟ್ ಮೆಡಿಸನ್ ಅಂತ ಅವರೆಕಾಳನ್ನು ಈಗಾಗಲೇ ಕನ್ಸಿಡರ್ ಮಾಡಿದ್ದಾರೆ. ಅವರೆಕಾಳನ್ನು ಹೆಚ್ಚಾಗಿ ತಿನ್ನೋದ್ರಿಂದ ರಕ್ತಕ್ಕೆ ಸೇರುವಂತಹ ಶುಗರ್ ಕಂಟೆಂಟ್ನ ಅವಾಯ್ಡ್ ಮಾಡುತ್ತೆ, ಅದ್ರ ಜೊತೆಗೆ ಇನ್ಸುಲಿನ್ ಪ್ರಮಾಣವನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬಾ ಸಹಾಯಕ ಅಂತಲೇ ಹೇಳ್ಬಹುದು. ಇದಲ್ಲದೆ ಅವರೆಕಾಳಲ್ಲಿ ಫೈಬರ್ ಅಂಶ ಹೆಚ್ಚಾಗಿರೋದ್ರಿಂದ ಗರ್ಭಿಣಿಯರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರೋದೇ ಫೈಬರ್ ಅಂಶ. ಸೊ ಅವ್ರಿಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆಮೇಲೆ ಚಳಿಗಾಲದಲ್ಲಿ ಅವರೆಕಾಳನ್ನು ತಿನ್ನೋದ್ರಿಂದ ದೇಹ ಕೂಗಿರುತ್ತೆ, ಸೊ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ, ಹೆಲ್ದಿಯಾಗಿರಬಹುದು. ಓಕೆನಾ? ಇದಲ್ಲದೆ ಇನ್ನೇನು ಉಪಯೋಗ ಇದೆ ಅವರೆಕಾಳನ್ನು ಬಳಸೋದ್ರಿಂದ ಅಂತ ಹೇಳೋದಾದರೆ, ಗಾಯ ಆಗುತ್ತಲ್ಲ, ಆ ಗಾಯಕ್ಕೆ ಬೆಸ್ಟ್ ಟ್ರೀಟ್ಮೆಂಟ್ ತಗೋಬಹುದು. ಏನು ಹೇಗೆ ಅಂತ ಹೇಳೋದಾದರೆ, ಈ ಅವರೆಕಾಳಲ್ಲಿ ಹೆಚ್ಚಿನ ಪ್ರಮಾಣದ ಪೌಷ್ಟಿಕಾಂಶ ಇರುತ್ತೆ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ. ಸೊ ನಮ್ಮ ಗಾಯಕ್ಕೆ ಏನಾದ್ರೂ ಮೆಡಿಸನ್ ತಗೋಬೇಕು ಅಂತ ಇದ್ದರೆ ಅವರೆಕಾಳನ್ನು ಹೆಚ್ಚಾಗಿ ತಿನ್ನೋದ್ರಿಂದ ಗಾಯ ಬೇಗ ಕ್ಯೂರ್ ಆಗುತ್ತೆ, ಒಣಗುತ್ತೆ, ಬೇಗ ಗಾಯ ಒಣಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬಹುದು. ಅವರೆಕಾಳನ್ನು ತಿನ್ನೋದ್ರಿಂದ ಇನ್ನೇನು ಉಪಯೋಗ ಇದೆ ಅಂತ ಹೇಳೋದಾದರೆ ಕಾಲಾರ ರೋಗ ಅಂತ ಇದೆ. ಸೊ ಅದನ್ನು ಕೂಡ ಬರದೇ ಇರೋ ರೀತಿ ಅಥವಾ ಬಂದಿದ್ರೆ ಅದನ್ನು ಅವಾಯ್ಡ್ ಮಾಡೋದೇ ರೀತಿ ಅವಾಯ್ಡ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಸೊ ಇಷ್ಟೆಲ್ಲ ಅಡ್ವಾಂಟೇಜಸ್ ಇರುವಂತಹ ಅವರೆಕಾಳನ್ನು ಪ್ರತಿನಿತ್ಯ ತಿನ್ನೋದಕ್ಕೆ ಟ್ರೈ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಅವರೆಕಾಳಿಂದ ಆಗುವಂತಹ ಲಾಭಗಳನ್ನು ತಿಳಿಸೋದಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತಷ್ಟು ಹಣ್ಣು, ತರಕಾರಿ, ಸೊಪ್ಪು, ಕಾಳು ಎಲ್ಲದರ ಬಗ್ಗೆನೂ ಮಾಹಿತಿಯನ್ನು ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡ್ತಾ ಇರಿ.